ನಮ್ಮ ಮನಸ್ಸಿನ ಮೈಲಿಗೆಯನ್ನು ತೊಳೆಯುವಂಥ ಕೆಲಸ ನಡೀತದೆ. ಮನಸ್ಸು ಒಂದಿಷ್ಟು ಕಲ್ಮಶ ಆಗಿರ್ತದೆ. ಎದರಿಂದ? ಲೌಕಿಕ ವ್ಯವಹಾರದಲ್ಲಿ ನಾವೊಂದಿಷ್ಟು ಕೊಡೋದು, ತಗೊಳ್ಳೋದು, ಮಾಡೋದು, ಏನೇನೋ ಸಂಸಾರದ ಗದ್ದಲದೊಳಗೆ ಒಂದಿಷ್ಟು ಏರುಪೇರುಗಳಾಗಿರ್ತವ, ಮನಸ್ಸಿನಲ್ಲಿ ವ್ಯತ್ಯಾಸಗಳು ಬಂದಿರ್ತವ, ವೈಮನಸ್ಸುಗಳಾಗಿರ್ತವ. ಅವೆಲ್ಲವನ್ನು ದೂರಿರಿಸಿ ಮತ್ತೆ ಒಂದಾಗ್ತಕ್ಕಂಥ ಭಾವಕ್ಕಾಗಿ ಇಂಥ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಮಾಡಬೇಕು. ಇದರಿಂದ ಏನಾಗ್ತದೆ ರೀ? ಮನಸ್ಸು ಸ್ವಚ್ಛ ಆಗ್ತದೆ. ಏನೋ ಜೀವನದಲ್ಲಿ ತಪ್ಪು ನಡೆಯುವುದು ಸಹಜ. ಪ್ರತಿಯೊಬ್ಬ ಮನುಷ್ಯ ತಪ್ಪು ಮಾಡ್ತಾ ಇರ್ತಾನೆ. ಮಾಡಿದ ತಪ್ಪನ್ನ ತಿದ್ದುಕೊಂಡು ನಡಿಬೇಕು. ಇಂಥ ಆಧ್ಯಾತ್ಮಿಕ ಕಾರ್ಯಕ್ರಮದಿಂದ ನಮ್ಮೆಲ್ಲರ ಮನಸ್ಸಿನಲ್ಲಿರ್ತಕ್ಕಂಥ ದುಗುಡಗಳು ದೂರಾಗಿ ಎಲ್ಲರೂ ಒಂದಾಗಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ ಇದು. ಇಂಥ ಅವಕಾಶದಲ್ಲಿ ನಾವು ಸೇರ್ಕೋಬೇಕು. ಯಾಕೆ? ಜೀವನದಲ್ಲಿ ನಾವು ಏನೂ ತರೋದಿಲ್ಲ, ಏನೂ ಒಯ್ಯೋದಿಲ್ಲ. ಹೆಂಗೆ ಬಂದಿದೀವೋ ಹಾಗೆ ಹೋಗ್ತೀವಿ. ಬರುವಾಗ ಬೆತ್ತಲೆ, ಹೋಗುವಾಗೂ ಬೆತ್ತಲೆ. ಬಂದು ಹೋಗುವ ನಡುವೆ ಬರೇ ಜೀವನ ಕತ್ತಲೆಯಾಗಬಾರದು. ಏನ್ರಿ ಅವ್ರು ಹೇಳಿದ್ರು ಹಾಡುವಾಗ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೇ ಕತ್ತಲೆ ಅಂತ. ಬಂದು ಹೋಗುವ ನಡುವೆ ನಮ್ಮ ಬದುಕು ಕತ್ತಲೆಯಾಗಬಾರದು. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಏನೋ ಒಂದು ಬದುಕದಲ್ಲ, ಇದು ದಿವ್ಯವಾದ ಆಧ್ಯಾತ್ಮದ ಜ್ಯೋತಿಯ ಬೆಳಕಿನಲ್ಲಿ ನಮ್ಮ ಬದುಕು ನಡಿಬೇಕು. ಅಂದಾಗ ನಮ್ಮ ಜೀವನ ಪಾವಿತ್ರ್ಯತೆಯನ್ನು ಪಡೀತದೆ, ಪವಿತ್ರವಾಗ್ತದೆ, ಪರಿಶುದ್ಧವಾಗ್ತದೆ.